ಅನುಮಾನವೇ ಬೇಡ, ನನ್ನ ಕಾಲುಗಳೆರಡೂ ಕೆಂಡದಲ್ಲಿ ಅದ್ದಿ ತೆಗೆದಂತಾಗಿದ್ದವು. ನಾನು ಜೀಪಿನಲ್ಲಿ ಕುಳಿತು ನೋಡಿಕೊಳ್ಳುತ್ತಿದ್ದಂತೆಯೇ ಪಾದಗಳಲ್ಲಿ ಬೊಬ್ಬೆಗಳೇಳತೊಡಗಿದವು. ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಸೋರಿ ಹೋಗುತ್ತಿತ್ತು. ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ನೀನು ಮಾಡಿದ ಅಷ್ಟೂ ಪಾತಕಗಳಿಗೆ ನಾನು ಕೊಡಬಹುದಾದ ಅಂತಿಮ ಶಿಕ್ಷೆ ಇದೊಂದೇ ಎಂಬಂತೆ ಸಮಾಧಾನದ ನಿಟ್ಟುಸಿರು ಚೆಲ್ಲಿದರು ಸುರೇಶ್. ಕನಿಷ್ಠ ಪಕ್ಷ ಇನ್ನು ನಾಲ್ಕಾರು ತಿಂಗಳು ನಾನು ಜೈಲಿನಿಂದ ಪರಾರಿಯಾಗುವ ಸಾಹಸ ಮಾಡುವಂತಿಲ್ಲ ಎಂದು ನನಗೆ ನಾನೇ ಹೇಳಿಕೊಂಡೆ. ಪೊಲೀಸರ ಹಿಂಸೆ ತೀವ್ರವಾದಂತೆಲ್ಲ ನಾನು ಜೈಲಿನಿಂದ ಪರಾರಿಯಾಗುವುದನ್ನು ಗಂಭೀರವಾಗಿ ಪರಿಗಣಿಸತೊಡಗಿದೆ. ಪರಾರಿಯಾಗದೇ ಹೋದರೆ ಮರಣದಂಡನೆಗೆ ಈಡಾಗಬೇಕು. ಒಂದೆರಡಲ್ಲ, ಆರು ಕೊಲೆಗಳಾಗಿವೆ. ಒಟ್ಟು ಹಂತಕರು ಆರು ಜನರಿದ್ದೇವೆ. ನಾನು, ಮಂಜ, ಛಲ, ಶ್ರೀಧರ್, ಗುರುಮೂರ್ತಿ ಮತ್ತು ಉಷಾ. ಆದರೆ ಜೈಲಿಗೆ ಬಂದವರು ಐದೇ ಜನ. ಹರಾಮಿ ಹುಡುಗಿ ಉಷಾ ಪಾರಾಗಿ ಬಿಟ್ಟಿದ್ದಾಳೆ. ನೀಲಯ್ಯ ದೇವಾಡಿಗನ ಕೊಲೆಯಾದದ್ದು ಅವಳ ಸಮ್ಮುಖದಲ್ಲೇ. ಆ ಕೊಲೆಯ ಒಟ್ಟು ಸಂಚಿನಲ್ಲಿ ಅವಳೂ ಭಾಗಿ. ದೇವಾಡಿಗನ ನೆತ್ತಿಯ ಬ್ರಹ್ಮರಂಧ್ರದಿಂದ ಚಿಮ್ಮಿದ ನೆತ್ತರು ಅವಳ ಸೀರೆಗೆ ಚಲ್ಲನೆ ಹಾರಿದುದಕ್ಕೆ ಹಂತಕರಷ್ಟೂ ಜನ ಸಾಕ್ಷಿ ಇದ್ದೇವೆ. ನಿಮಗೆ ಗೊತ್ತಿರಲಿಕ್ಕಿಲ್ಲ, ಕೊಲೆ ಮಾಡಲು ಹೊರಟ ತಂಡದಲ್ಲಿ ನೀವಿದ್ದರೆ ಅದು ಶಿಕ್ಷಾರ್ಹವೇ. ಕೊಲೆಯನ್ನು ನೀವೇ ಮಾಡಬೇಕೆಂದಿಲ್ಲ, ಮಾಡಿದವರೊಂದಿಗಿದ್ದರೆ ಸಾಕು. ನಿಮ್ಮ ಮೌನ ಸಮ್ಮತಿಗೂ ಮರಣದಂಡನೆ ಇದೆ. ಆದರೆ ಉಷಾ ಪಾರಾಗಿ ಬಿಟ್ಟಿದ್ದಳು. ಜನರ ಕಣ್ಣಲ್ಲಿ ಅವಳೀಗ ಆ ಹಂತಕ ತಂಡದ ಐದನೇ ಕೊಲೆಗೆ ಪ್ರತ್ಯಕ್ಷ ಸಾಕ್ಷಿ, the eye witness. ಮನೆಯಲ್ಲಿ ಮಲಗಿದ್ದ ಚಲನನ್ನು ಎಬ್ಬಿಸಿ ಎಳೆದುಕೊಂಡು ಬಂದಂತೆಯೇ ಪೊಲೀಸರು ಉಷಾಳನ್ನು ಎಳೆತಂದಿದ್ದರು. ದೇವಾಡಿಗನ ಕೊಲೆಗೆ ಮುಂಚೆ ನಮ್ಮೊಂದಿಗೆ ಕುಳಿತು ಆ ಕೊಲೆಯ ಅಷ್ಟೂ ಪ್ಲಾನಿಂಗ್ನಲ್ಲಿ ಭಾಗವಹಿಸಿದ್ದ ಪ್ರೇಮಾಳನ್ನೂ ಕರೆತಂದಿದ್ದರು. ಶಿವಮೊಗ್ಗದ ಲಾಕಪ್ಪಿನಲ್ಲಿ ಅವರಿಬ್ಬರನ್ನು ನೋಡಿದಾಗ ಈ ಹರಾಮಿ ಹೆಂಗಸರೇ ನಮ್ಮ ಬಂಧನಕ್ಕೆ ಕಾರಣರಾದರು ಅಂತ ಮೊದಲು ಅನ್ನಿಸಿತು. ಆಮೇಲೆ ಪಾಪದ ಹುಡುಗೀರು, ನಮ್ಮ ಜೊತೆ ಇವರೂ ಜೈಲಿಗೆ ಬಂದು ಬಿಡುತ್ತಾರಲ್ಲ ಅಂದುಕೊಂಡೆ. ಆದರೆ ಆದದ್ದೇ ಬೇರೆ. ಉಷಾ ಪ್ರತ್ಯಕ್ಷ ಸಾಕ್ಷಿಯಾದಳು. ಪ್ರೇಮ ಎರಡನೇ ಬಹು ಮುಖ್ಯ ಸಾಕ್ಷಿಯಾದಳು. ಅವರನ್ನು ನೆನಪು ಮಾಡಿಕೊಂಡರೆ ಸಾಕು, ಮನಸ್ಸೆಂಬುದು ಕಾಲ ಕೆಳಗಿನ ಟಾರಿನಂತೆ ಕೊತ ಕೊತ ಕುದಿಯುತ್ತಿತ್ತು. ಒಂದು ಸಲ ಕೈಗೆ ಸಿಕ್ಕಲಿ, ಆಮೇಲೆ ಹೇಳುತ್ತೇನೆ. ಮರಣದಂಡನೆ ಹೇಗೂ ಆಗಲಿದೆ, ಎಂಟು ಕೊಲೆಗಳಿಗಾಗಿ ಆಗಿಬಿಡಲಿ, ಇವತ್ತಲ್ಲ ನಾಳೆ ಜೈಲಿಗೆ ಸೇರಿಕೊಳ್ಳುತ್ತೇನೆ. ಶತಾಯಗತಾಯ ಏನಾದರೂ ಮಾಡಿ ಅವರಿಬ್ಬರನ್ನೂ ಜೈಲಿಗೆ ಕರೆಸಿಕೊಳ್ಳುತ್ತೇನೆ. ಕರೆದರೆ ಬಾರದಿರುತ್ತಾರೆಯೇ? ಬಂದೇ ಬರುತ್ತಾರೆ. ನಾನು ಜೈಲು ಕೋಣೆಯಲ್ಲಿ ಸರಳುಗಳ ಒಳಗಿರುತ್ತೇನೆ, ಅವರು ಸರಳಿನಾಚೆಗೆ ನಿಂತಿರುತ್ತಾರೆ. ಇಬ್ಬರ ಪೈಕಿ ಒಬ್ಬಳು ಕೈಗೆ ಸಿಕ್ಕರೂ ಸಾಕು, ಗಬಕ್ಕನೆ ಕತ್ತಿಗೆ ಕೈ ಹಾಕಿದರೆ ಎಷ್ಟು ಹೊತ್ತು? ಒಂದೇ ನಿಮಿಷ. ಆಮೇಲೆ ಸಾಕ್ಷ್ಯ ನುಡಿಯಲು ಉಷಾ ಇರುವುದಿಲ್ಲ. ಆ ಕೆಲಸವನ್ನು ಪ್ರೇಮ ಮಾಡುತ್ತಾಳೆ. I don't care. ಮರಣದಂಡನೆ ಹೇಗಿದ್ದರೂ ಬೀಳಲಿದೆ. ಏಳನೆಯ ಕೊಲೆಯನ್ನು ಸೇರಿಸಿಕೊಂಡು ಸಾಯುತ್ತೇನೆ. ಹರಾಮಿ ಹೆಣ್ಣುಗಳು ಪೊಲೀಸರನ್ನು ಸರಿ ಮಾಡಿಕೊಂಡಿರಬಹುದು. ನಾಳೆ ಕೋರ್ಟಿನಲ್ಲಿ ನಿಂತು ಇಡೀ ಸಮಾಜ ನಂಬುವಂತಹ ಕತೆ ಹೇಳಿ ನಮ್ಮನ್ನು ವಧಾಸ್ಥಾನಕ್ಕೆ ಕಳುಹಿಸಬಹುದು. ಅವರು ಹುಡುಗಿಯರಾದ್ದರಿಂದ ಅದೊಂದೇ ಕಾರಣಕ್ಕಾಗಿ ಇಡೀ ಸಮಾಜ ಅವರು ಹೇಳಿದ್ದನ್ನು ನಂಬುತ್ತದೆ. ಅದೇ ಕಾರಣಕ್ಕಾಗಿ ಪೊಲೀಸರು ಅವರ ಬಗ್ಗೆ ಮೃದುವಾಗಿದ್ದಾರೆ. ಹಂತಕಿಯೊಬ್ಬಳನ್ನು ಸಾಕ್ಷಿದಾರಳನ್ನಾಗಿ ಮಾಡಿದ್ದಾರೆ. ಆದರೆ ಪೊಲೀಸರಿಗೆ, ನ್ಯಾಯಾಲಯಕ್ಕೆ, ಸಮಾಜಕ್ಕೆ ಹುಡುಗಿಯರ ಬಗ್ಗೆ ಇರುವಂತಹ ಸಾಫ್ಟ್ ಫೀಲಿಂಗ್ಸ್ ನನಗಿರಬೇಕಲ್ಲ. ನಾನು ಹಂತಕ, ನನಗೆ ಏನೇನೂ ತೊಂದರೆ ಕೊಡದ ನಂಜನಗೂಡಿನ ಸರಸ್ವತಿಯನ್ನು ಉನ್ಮತ್ತನಂತೆ ಹದಿನೆಂಟು ಬಾರಿ ಇರಿದು ಕೊಂದು ಬಿಟ್ಟೆ. ಇನ್ನು ಇವಳನ್ನ ಬಿಡುತ್ತೇನಾ? ಸಾಕ್ಷಿಯಾದ ಉಷಾಳನ್ನ? ಜೀಪಿನಲ್ಲಿ ಕುಳಿತೆ ಎಲ್ಲವನ್ನು ಯೋಚಿಸುತ್ತಿದ್ದೆ. ಭಗಭಗನೇ ಉರಿಯುತ್ತಿದ್ದ ಕಾಲುಗಳ ಯಾತನೆಯನ್ನು ಮರೆಯಲು ನನಗಿದ್ದ ದಾರಿ ಅದೊಂದೇ, ಯೋಚಿಸುವುದು. ಲಾಕಪ್ಪಿನಲ್ಲಿ ಒದೆ ತಿನ್ನುವಾಗಲೂ ಅದನ್ನೇ ಮಾಡುತ್ತಿದ್ದೆ. ಮುಖ್ಯವಾಗಿ ನನ್ನ ಬಂಧನಕ್ಕೆ ಕಾರಣರಾದವರ ವಿರುದ್ಧ ಸೇಡು ತೀರಿಸಿಕೊಳ್ಳುವ ಕುರಿತೇ ಯೋಚಿಸುತ್ತಿದ್ದೆ. ದ್ವೇಷದ ಆಲೋಚನೆ ದೇಹದ ನೋವನ್ನು ಮರೆಯಿಸುತ್ತಿತ್ತು.
ಟಾರು ಹತ್ತಿದ ಕಾಲುಗಳಿಗೆ ಜೀಪಿನದೇ ಸ್ವಲ್ಪ ಡೀಸೆಲ್ ಎಸೆದುಕೊಂಡು ತೊಳೆದುಕೊಂಡಿದ್ದೆ. ಬೊಬ್ಬೆಗಳು ನಿಧಾನವಾಗಿ ಉಬ್ಬಿಕೊಳ್ಳತೊಡಗಿದವು. ಚಾರ್ಮಾಡಿಯಲ್ಲಿ ಆದ ಈ ಅಂತಿಮ ಶಿಕ್ಷೆಯ ನಂತರ ನಾನು ಸುರೇಶ್ ಹಾಗಿರಲಿ ಉಳಿದ್ಯಾವ ಪೊಲೀಸರೊಂದಿಗೂ ಮಾತನಾಡಬಾರದೆಂದು ನಿರ್ಧರಿಸಿದವನಂತೆ ಮೌನಿಯಾಗಿ ಹೋದೆ. ದೈಹಿಕ ಶಿಕ್ಷೆಯ ಬಗ್ಗೆ ಹೆದರಿಕೆ ಹಾರಿ ಹೋಗಿತ್ತು. ಮಾಡಿದರೆ ಇನ್ನೇನು ಮಾಡಿಯಾರು? ಅವರು ಇನ್ನೂ ಮಾಡಬೇಕಾದದ್ದು ಏನೇನೂ ಉಳಿದಿಲ್ಲ. ಉಳಿದಿರುವುದು ಇನ್ನು ಮರಣದಂಡನೆಯೊಂದೇ. ನಾವು ಐದೂ ಜನರ ಪೈಕಿ ನೇಣಿಗೆ ಹೋಗಲಿರುವವರು ಯಾರು? ಜೀಪಿನಲ್ಲಿ ಎದುರಿಗೆ ಕುಳಿತ ಒಬ್ಬೊಬ್ಬರನ್ನೇ ನೋಡತೊಡಗಿದೆ. ಛಲ ಉಳಿದುಕೊಂಡಾನು. ಅವನು ಎಲ್ಲ ಕೊಲೆಗಳಲ್ಲೂ ಭಾಗಿಯಲ್ಲ. ಗುರುಮೂರ್ತಿಗೆ ಜೀವಾವಧಿಯಾಗುವುದು ಖಚಿತ. ಬಡ್ಡಿ ಮಗ ವಧೆಗೆ ಹೆದರಿ ಬಡಬಡನೇ ಎಲ್ಲ ಹೇಳಿಬಿಟ್ಟ. ನಮ್ಮೆಲ್ಲರಿಗಿಂತ ಧೀರನಂತೆ ಮಾತನಾಡಿ ಉಡುಪಿಯ ಕೃಷ್ಣಮೂರ್ತಿಯ ಕೊಲೆಯಲ್ಲಿ ಭಾಗವಹಿಸಿದ್ದ. ನೂರಾರು ಕೊಲೆ ಮಾಡಿ ವರ್ಲ್ಡ್ ರೆಕಾರ್ಡ್ ಮುರಿಯುತ್ತೇನೆಂದು ಹೇಳಿಕೊಂಡಿದ್ದ. ಬೆನ್ನ ಕೆಳಗೆ ಎರಡು ಒದೆ ಬಿದ್ದ ಕೂಡಲೇ ರಹಸ್ಯದ ದಿಡ್ಡಿ ಬಾಗಿಲು ತೆರೆದು ಬಿಟ್ಟಿದ್ದ. ಅವನೇ ಹೋಗಿ ಕೆಮ್ಮಣ್ಣು ಗುಂಡಿಯಲ್ಲಿ ಬಿಸಾಡಿ ಬಂದಿದ್ದ. ಹೆಣ ತೋರಿಸಿ ಎಲ್ಲರನ್ನೂ ನೇಣುಗಂಬದತ್ತ ನಡೆಸಿದ್ದ. ಅನುಭವಿಸಲಿ ಜೀವಾವಧಿ ಶಿಕ್ಷೆಯನ್ನ. ಆದರೆ ನಾನು, ಮಂಜ ಮತ್ತು ಶ್ರೀಧರ್ ನೇರವಾಗಿ ನೇಣುಗಂಬ ಹತ್ತಲಿದ್ದೇವೆ. ಆ ವಿಷಯ ನನಗೆ ಖಾತ್ರಿಯಾಗಿ ಹೋಗಿತ್ತು ಮತ್ತು ಜೈಲಿನಿಂದ ತಪ್ಪಿಸಿಕೊಳ್ಳಬೇಕಾದವರು ನಾವೇ ಮೂರು ಜನ ಎಂಬುವುದು ತೀರ್ಮಾನವಾಗಿ ಹೋಗಿತ್ತು. ಅದಕ್ಕಾಗಿ ಏನನ್ನು ಬೇಕಾದರೂ ಮಾಡಲು ಸಿದ್ಧನಿದ್ದೆ. ಅವಕಾಶ ಸಿಕ್ಕ ಕೂಡಲೇ ಈ ಬಗ್ಗೆ ಶ್ರೀಧರ್ನೊಂದಿಗೆ ಮಂಜನೊಂದಿಗೆ ಮಾತಾಡಬೇಕೆಂದು ನಿರ್ಧರಿಸಿದೆ. ಜೀಪು ಗಕ್ಕನೇ ನಿಂತಿತು. ಅವತ್ತಿಗೆ ತಾರೀಕು ಮಾರ್ಚ್ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ಎಂಬತ್ನಾಲ್ಕು. ಮೈಸೂರಿನ ಪೊಲೀಸರು ನಮ್ಮನ್ನು ನ್ಯಾಯಾಲಯಕ್ಕೆ ಕರೆದೊಯ್ಯಬೇಕಾದ ದಿನ. ಅವರ ಬಗ್ಗೆ, ಅವರು ನಮ್ಮನ್ನು ಬಂಧಿಸಿದ ಸಾಹಸದ ಬಗ್ಗೆ ಭಾರತದ ಎಲ್ಲ ಪತ್ರಿಕೆಗಳು ರೇಮುಗಟ್ಟಲೆ ಬರೆದು ಹಾಕಿದ್ದುವು. ಮೈಸೂರು ಪೊಲೀಸರು ಜನರ ಕಣ್ಣುಗಳಲ್ಲಿ ಈ ಶತಮಾನದ ಮಹಾನ್ ಪಾತಕಿಗಳನ್ನು ಬಂಧಿಸಿ ತಂದ ಹೀರೋಗಳಾಗಿ ಬಿಟ್ಟಿದ್ದರು. ಪುವರ್ ಫೆಲೋ ಯೋಗಪ್ಪ ಅವರ ಹೆಸರೇ ಎಲ್ಲೂ ಪ್ರಕಟವಾಗಿರಲಿಲ್ಲ. ಬೆಳಗ್ಗೆ ಒಂಬತ್ತುವರೆ ಹೊತ್ತಿಗೆ ನಾವು ಐದೂ ಜನ ಲಾಕಪ್ಪಿನಿಂದ ಹೊರಬಂದು ಬಟ್ಟೆ ಹಾಕಿಕೊಂಡೆವು. ಠಾಣೆಯ ಹೊರಗೆ ಏನು ನಡೆದಿದೆ ಎಂಬುದರ ಬಗ್ಗೆ ನಮಗೆ ಏನೇನೂ ಗೊತ್ತಿರಲಿಲ್ಲ. ಕೆ ಆರ್ ಪೊಲೀಸ್ ಠಾಣೆಯಿಂದ ಈಚೆಗೆ ಬಂದೆ ನೋಡಿ, ಬೆಚ್ಚಿ ಬೀಳುವಂತಾಯಿತು. ಇಡೀ ಮೈಸೂರೇ ಅಲ್ಲಿ ನೆರೆದಿತ್ತು. ಕೆ ಆರ್ ಠಾಣೆಯಿಂದ ಕೋರ್ಟಿನ ತನಕ ರಸ್ತೆಯ ಇಕ್ಕೆಲಗಳಲ್ಲೂ ಜನವೋ ಜನ.
ಎಲ್ಲರ ಕಣ್ಣುಗಳಲ್ಲೂ ಈ ಪಂಚಪಾತಕಿಗಳನ್ನು ನೋಡುವ ಕುತೂಹಲ. ಪೊಲೀಸರು ನಮ್ಮನ್ನು ವಾಹನಕ್ಕೆ ತುಂಬಿಸಿಕೊಂಡರು. ನಾನು ಕಿಟಕಿಯಾಚೆಗಿನ ಜಂಗುಳಿಯಲ್ಲಿ ಯಾವುದೋ ಮುಖವನ್ನು ಹುಡುಕತೊಡಗಿದೆ. ಆ ಮುಖ ಅಕಸ್ಮಾತ್ತಾಗಿ ಎಲ್ಲಿಯಾದರೂ ಕಾಣಸಿಗುತ್ತದೆಯೇ ಎಂಬ ವಿಚಿತ್ರ ಕುತೂಹಲ ನನ್ನಲ್ಲಿತ್ತು. ಅದು ಪಮ್ಮಿಯದು, ನನ್ನ ಬದುಕಿನ ಮೊಟ್ಟ ಮೊದಲ ಹುಡುಗಿ. ಯಾವ ಪಮ್ಮಿಗಾಗಿ, ಅವಳು ಬಯಸಿದ ಕಾರಿಗಾಗಿ, ಅನುಭವಿಸ ಬಯಸಿದ ಶ್ರೀಮಂತಿಕೆಗಾಗಿ ನನ್ನ ಬದುಕಿನ ಮೊಟ್ಟ ಮೊದಲ ಹೀನಾತಿಹೀನ ಕೊಲೆಯನ್ನು ಮಾಡಿದ್ದನೋ ಆ ಹುಡುಗಿ ಇಲ್ಲೆಲ್ಲಾದರೂ ಕಾಣುತ್ತಾಳೆಯೇ ಅಂತ ದಾರಿಯುದ್ದಕ್ಕೂ ನೋಡಿದೆ. ಪಾಪಿ ಕಾಣಲೇ ಇಲ್ಲ. ಕೋರ್ಟಿನ ಆವರಣವಂತೂ ಜನರಿಂದ ತುಂಬಿ ಹೋಗಿತ್ತು. Ravindra Prasad and four others ಎಂಬ ಕಾನೂನುಬದ್ಧ ಹೆಸರಿನೊಂದಿಗೆ ನಾವು ಕೋರ್ಟ್ ಹಾಲ್ನೊಳಕ್ಕೆ ಕಾಲಿಟ್ಟೆವು. ಅವತ್ತು ನ್ಯಾಯಾಲಯದಲ್ಲಿ ನಿಂತುಕೊಳ್ಳಲು ವಕೀಲರಿಗೆ ಜಾಗವಿರಲಿಲ್ಲ. ನ್ಯಾಯಾಧೀಶರು ಕೂಡುವ ವೇದಿಕೆಯ ಮೇಲೂ ಜನ ತುಂಬಿ ಹೋಗಿದ್ದರು. ನೋಡಿದ ತಕ್ಷಣ ನ್ಯಾಯಾಧೀಶರು ಯಾರು ಎಂಬುವುದೇ ಗೊತ್ತಾಗದಂತಹ ಸ್ಥಿತಿ. ಆರು ಕೊಲೆಗಳನ್ನು ಮಾಡಿದ್ದಾರೆ ಎನ್ನಲಾದ ಈ ಐವರು ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಕೊಡಮಾಡುತ್ತಿದ್ದೇನೆ ಎಂಬ ಒಂದೇ ಒಂದು ಮಾತಿನೊಂದಿಗೆ ಮ್ಯಾಜಿಸ್ಟ್ರೇಟರು ಅವತ್ತಿನ ವ್ಯವಹಾರ ಮುಗಿಸಿ ಮೇಲೆದ್ದರು. ಬೊಬ್ಬೆಗಳಿದ್ದ ಕಾಲನ್ನು ಹಗುರಾಗಿ ಎತ್ತಿಟ್ಟು ಹಿಂದಕ್ಕೆ ತಿರುಗಿದೆ. ನ್ಯಾಯಾಲಯದ ಮೂಲೆಯಲ್ಲಿ ಕಾಣಿಸಿತು ಬಣ್ಣ ಬಣ್ಣದ ಹೂಗಳಿದ್ದ ಸೀರೆ. ಅಸಾಧ್ಯ ಜನಜಂಗುಳಿಯ ಮಧ್ಯೆ ಆಕೆ ದೇಹವನ್ನು ಗುಬ್ಬಿಯಂತೆ ಕುಗ್ಗಿಸಿಕೊಂಡು ಒಂದೇ ಒಂದು ಸಲ ತನ್ನೆಡೆಗೆ ನೋಡುತ್ತೀನೇನೋ ಎಂಬ ಆಸೆಯೊಂದಿಗೆ ಒಂದು ಮೂಲೆಯಲ್ಲಿ ನಿಂತಿದ್ದಳು. ಅಮ್ಮ ಎಂಬ ಉದ್ಗಾರ ಎದೆಯಿಂದ ಹೊರಟು ಗಂಟಲಲ್ಲೇ ಸ್ತಬ್ಧವಾಗಿ ಹೋಯಿತು. ಜೊತೆಗೆ ನನ್ನ ತಂದೆಯೂ ನಿಂತಿದ್ದರು. ಹೆತ್ತ ಮಗ ಇಂಥ ಭಯಾನಕ ಪಾತಕಿಯಾಗಿ ಹೋದನೆ ಎಂಬ ಚಿಂತೆ ಇಬ್ಬರ ಮುಖದಲ್ಲೂ ಎದ್ದು ಕಾಣುತ್ತಿತ್ತು. ರೊಟ್ಟಿ ಮಗುಚಿ ಬಿತ್ತೇ ಮಗನೇ ಎಂಬಂತೆ ನೋಡಿದರು ತಾಯಿ. ಆಕೆಯ ಕಣ್ತುಂಬಾ ನೀರಿದ್ದವು. ಅಪ್ಪ ಮಾತ್ರ ನಿರ್ಭಾವಕರಾಗಿ ನಿಂತು ಬಿಟ್ಟಿದ್ದರು. ಎರಡೇ ನಿಮಿಷ ಅವರೊಂದಿಗೆ ಒಂದು ಮಾತನ್ನೂ ಆಡುವ ಅವಕಾಶವಾಗಲಿಲ್ಲ. ರೈಫಲ್ ಹೊತ್ತ ಪೊಲೀಸರು ಬೆನ್ನು ಮೀಟುತ್ತಾ ನಮ್ಮನ್ನು ತಂದು ಪೊಲೀಸ್ ವ್ಯಾನಿನಲ್ಲಿ ಕೂಡಿಸಿಬಿಟ್ಟರು. ವ್ಯಾನು ಕೋರ್ಟಿನಿಂದ ಹೊರಕ್ಕೆ ಹೊರಟಾಗ ಆಸೆಯಿಂದ ತಿರುಗಿ ನೋಡಿದೆ. ಆ ಜಂಗುಳಿಯಲ್ಲಿ ಅಮ್ಮನ ಬಣ್ಣದ ಹೂವಿನ ಪತ್ತಲ ಕಾಣಲೇ ಇಲ್ಲ. ಜೀವನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೈಸೂರು ಜೈಲಿನೊಳಕ್ಕೆ ಆರೋಪಿಯಾಗಿ ಕಾಲಿಟ್ಟೆ. ಸಾಮಾನ್ಯವಾಗಿ ಮೊದಲ ಬಾರಿಗೆ ಜೈಲು ಹೊಕ್ಕಾಗ ಎಂಥ ಪಾತಕಿಯೂ ನರ್ವಸ್ ಆಗುತ್ತಾನೆ. ಒಳಗೆ ತನಗಾಗಿ ಯಾವ ನರಕ ಕಾದಿದೆಯೋ ಅಂದುಕೊಳ್ಳುತ್ತಾನೆ. ಕೊಲೆ ಕೇಸಿನಲ್ಲಿ ಜೈಲು ಸೇರಿದಾಗಲಂತೂ ಇಲ್ಲಿಗೆ ಬದುಕೇ ಮುಗಿಯಿತು ಅನ್ನಿಸಿಬಿಡುತ್ತದೆ. ಆದರೆ ರವಿ ಸರ್, ಜೈಲಿನ ಮುಗಿಲೆತ್ತರದ ಬಾಗಿಲುಗಳ ಮಧ್ಯೆ ಇರುವ ಪುಟಾಣಿ ಗೇಟ್ನೊಳಗಿಂದ ಜೈಲಿನೊಳಕ್ಕೆ ಕಾಲಿಟ್ಟ ಕೂಡಲೇ ನಾನು ಮಾಡಿದ ಕೆಲಸವೇನು ಗೊತ್ತೇ?